ಮರಳಿ ಸ್ವಾಗತ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಚಿಕ್ಕನಾಯಕನಹಳ್ಳಿ ಗ್ರಾಮ. ಚಿತ್ರನಾಯಕನಹಳ್ಳಿಯಲ್ಲಿ ಇನ್ನೂರರಿಂದ ಮುನ್ನೂರು ಮನೆಗಳಿವೆ. ಸೊ ಇವ್ರ ಕೆಲಸ ಕುರಿ ವ್ಯಾಪಾರ ಹಾಗೂ ತೋಟದ ಕೆಲಸ. ಪ್ರತಿದಿನನೂ ಇವ್ರ ಜೀವನ ಹೀಗೇ ಸಾಗ್ತಾ ಇರುತ್ತೆ. ಒಂದಿನ ಒಂದು ಹುಡುಗನಿಗೆ ಒಂದು ಹುಡುಗಿ ಇಷ್ಟ ಆಗ್ತಾಳೆ. ಸೊ ಇಬ್ಬರಿಗೂ ಪ್ರೀತಿ ಶುರುವಾಗುತ್ತೆ. ಸೊ ಒಂದೆರಡು ವರ್ಷ ಆದಮೇಲೆ ಇಬ್ಬರೂ ಕೂಡ ಪ್ರೀತಿ ಬಗ್ಗೆ ಮನೇಲಿ ಹೇಳ್ತಾರೆ. ಹುಡುಗಿ ಮನೇಲಿ ಒಪ್ಕೊತಾರೆ, ಬಟ್ ಹುಡುಗನ ಮನೇಲಿ ಒಪ್ಕೊಳ್ಳೋದಿಲ್ಲ. ಸೊ ಆ ಹುಡುಗಿ ಈ ಥರನ ಹೇಗಾದರೂ ಮಾಡಿ ಪಡ್ಕೊಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಒಂದು ನಿರ್ಧಾರಕ್ಕೆ ಬರ್ತಾಳೆ, ಆ ಹುಡುಗನ ಮೇಲೆ ಮಾಟ ಮಂತ್ರ ಮಾಡ್ಸೋಣ ಅಂತ. ಓಕೆ, ಮಾಡಿಸಿದ್ಲು. ಆತ ಸತ್ತೋದ. ಮನೆಯವರೆಲ್ಲ ದುಃಖದಿಂದ ಆತನನ್ನ ಮಣ್ಣು ಮಾಡಿದ್ರು. ಸೊ ಇಂಡಿಯನ್ ಕಲ್ಚರಲ್ಲಿ ಮೂರು ದಿನ ಆದಮೇಲೆ ಆತ್ಮ ಇಲ್ಲಿಂದ ಸ್ವರ್ಗಕ್ಕೋ ಅಥವಾ ನರಕಕ್ಕೋ ಹೋಗೋದು. ಬಟ್ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಮೂರು ದಿನನೇ ಆತನ ಪ್ರಾಣನ ಉಳಿಸ್ಕೊಳ್ಳೋಕ್ಕಿರೋಂಥ ಸಮಯ. ಆತನನ್ನ ಮಣ್ಣು ಮಾಡಿದ್ದ ಜಾಗಕ್ಕೆ ಬಂದು ಆತನ ದೇಹವನ್ನು ತೆಗೆದು ಆತನ ಆತ್ಮವನ್ನು ಆ ದೇಹಕ್ಕೆ ಸೇರಿಸ್ತಾರೆ. ಆ ಮಂತ್ರವಾದಿಗಳೆಲ್ಲ ಹೋಗ್ತಾರೆ. ಆ ಹುಡುಗಿ ತಾನು ಮಾಡಿದ ಖತರ್ನಾಕ್ ಐಡಿಯಾದ ಬಗ್ಗೆ ತನ್ನ ಪ್ರೇಮಿಗೆ ಹೇಳ್ತಾಳೆ. ನೋಡಿದ ಅವ್ರ ಮನೆಯವ್ರು ಅಂದ್ಕೊಂತಾರೆ ಯಾರೋ ದೇಹವನ್ನು ತಗೊಂಡೋಗಿದ್ದಾರೆ. ಅವರಿಬ್ಬರೂ ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಿನಲ್ಲಿ ಒಂದು ಮನೆ ಬಾಡಿಗೆ ತಗೊಂಡು ಒಂದೆರಡು ತಿಂಗಳು ಸಂತೋಷದಿಂದ ಜೀವನ ಕಳೀತಾರೆ. ಎರಡು ತಿಂಗಳು ಆದಮೇಲೆ ಹುಡುಗಿ ಊರಿಗೆ ಹೋಗ್ತಾಳೆ. ಒಂದೆರಡು ತಿಂಗಳು ಆದ್ರೂ ಕೂಡ ಅವಳು ವಾಪಸ್ ಬರೋದಿಲ್ಲ. ಈತ ಬೆಂಗಳೂರಲ್ಲಿ ಎರಡು ತಿಂಗಳು ಕೆಲಸ ಮಾಡ್ತಾ ಒಬ್ಬನೇ ಕಳೀತಾನೆ. ಸೊ ಕಾಲ್ ಕೂಡ ಪಿಕ್ ಮಾಡ್ತಾ ಇರೋಲ್ಲ. ಈತ ಊರಿಗೆ ಹೋಗಿ ನೋಡೋಣ ಅಂತ ಊರಿಗೆ ಹೋಗ್ತಾನೆ. ಇವನು ಬದುಕಿದಾನೆ ಅಂತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಈತ ಊರೊಳಗೆ ಹೋಗ್ತಾನೆ. ಯಾವುದೋ ಒಂದು ಮಗು ಈತನನ್ನ ಮಣ್ಣು ಮಾಡಿರೋದ ನೋಡಿದೀಯೋ ಅನ್ನೋ ಗೊತ್ತಿಲ್ಲ. ಇವನನ್ನ ನೋಡಿ ಜೋರಾಗಿ ಕಿರುಚ್ತಾ ಅವ್ರ ಮನೆ ಒಳಗೆ ಹೊಡೋಗ್ಬಿಡುತ್ತೆ. ಅವ್ರ ಮನೆಯವರೆಲ್ಲ ಬಂದು ಈತನನ್ನ ಆಶ್ಚರ್ಯದಿಂದ ನೋಡ್ತಾರೆ ಸ್ವಲ್ಪ ಹೊತ್ತು ನಿಂತ್ಕೊಂಡು. ಆಮೇಲೆ ಗೊತ್ತಾಗುತ್ತೆ ಈತ ಇನ್ನೂ ಬದುಕಿದಾನೆ ಅಂತ. ಸೊ ಅವ್ರ ಮನೆಗೆ ಹೋಗ್ತಾನೆ, ಆಗಿದ್ದನ್ನೆಲ್ಲ ಹೇಳ್ತಾನೆ. ಸೊ ಅವ್ರು ಹೇಳ್ತಾರೆ, ಆಗಿದ್ದಾಯ್ತು ಬಿಡು, ಸೊ ನೀ ಇನ್ನೂ ಬದುಕಿದೆಯಲ್ಲ ಸಾಕು ಅಂತ ಹೇಳ್ತಾರೆ. ನಂತರ ಆ ಹುಡುಗಿಯಲ್ಲಿ ಅಂತ ಕೇಳ್ತಾರೆ. ಊರಿಗೆ ಬಂದು ಅದಾಗಲೇ ಎರಡು ತಿಂಗಳಾಯಿತು. ಎರಡು ತಿಂಗಳಾದರೂ ಇನ್ನೂ ವಾಪಸ್ ಬಂದಿಲ್ಲ, ನಾನೇ ನೋಡೋಣ ಅಂತ ಊರಿಗೆ ಬಂದೆ. ಆ ಹುಡುಗಿ ಮನೆಗೆ ಹೋಗಿ ಕೇಳ್ತಾರೆ. ಆ ಹುಡುಗಿ ಮನೆಯವ್ರು ಹೇಳ್ತಾರೆ, ಆ ಹುಡುಗಿ ಸತ್ತು ತುಂಬ ದಿನ ಆಯಿತು ಅಂತ. ಸೊ ಆತ ವಾಪಸ್ ಅವ್ರ ಮನೆಗೆ ಹೋಗ್ತಾನೆ. ಬಟ್ ಆ ಹುಡುಗಿ ಸತ್ತಿದ್ದಾದರೂ ಹೇಗೆ? ಮಾಟ ಮಂತ್ರ ಮಾಡಿದ ಮಂತ್ರವಾದಿಗಳೇ ತಮ್ಮ ಬಣ್ಣ ಬಯಲಾಗುತ್ತೆ ಅಂತ ಆಕೆನ ಸಾಯಿಸಿದ್ರ, ಅಥವಾ ಮಾಟ ಮಂತ್ರದ ಶಕ್ತಿ ಆಕೆ ಮೇಲೆ ಪ್ರಭಾವ ಬೀರಿ ಸತ್ತೋದ್ಲ ಅನ್ನೋದೇ ಪ್ರಶ್ನೆ. ಸೊ ಅದೇ ಊರಲ್ಲಿ ಎರಡು ವರ್ಷದ ಹಿಂದೆ ಇದೇ ಥರ ಸಾವಾಗುತ್ತೆ. ಬಟ್ ಆ ಹುಡುಗಿ ಬದುಕೋದಿಲ್ಲ. ಮಂತ್ರವಾದಿಗಳೇ ಯಾವುದೋ ಪೂಜೆಗೋಸ್ಕರ ಆಕೆ ಮೇಲೆ ಮಾಟ ಮಂತ್ರ ಮಾಡಿ ಆಕೆನ ಸಾಯಿಸ್ತಾರೆ. ಮಾರನೇ ದಿನ ಸಂಜೆ ಬಂದು ಆಕೆಯ ಬಲಗಾಲು ಆಕೆಯ ಬಲಗೈಯನ್ನು ಕತ್ತರಿಸ್ಕೊಂಡು ದೇಹನ ಮೇಲೆ ಎಸ್ದು ಹೋಗ್ತಾರೆ. ನಾ ಹೇಳೋದೇನು ಅಂದರೆ, ಯಾರು ಎಂಥ ಮಾಟ ಮಂತ್ರನೇ ಮಾಡಿಸಿರಲಿ, ನೀವು ಪುಣ್ಯಕ್ಷೇತ್ರಗಳಲ್ಲಿ ಒಂದಿಷ್ಟು ಸೇವೆಯನ್ನು ಮಾಡಿ. ಯಾವ ಮಾಟ ಮಂತ್ರನೂ ಆಗಲಿ, ಯಾವ ದುಷ್ಟಶಕ್ತಿನೇ ಆಗಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಇವತ್ತಿನ ಎಪಿಸೋಡ್ ಇಷ್ಟೇ. ಮತ್ತೆ ನಾವು ನೀವು ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ good night, love you, bye bye.